ಭಾರತದ ಮುಂಚೂಣಿ ಎಸ್ಯುವಿ ತಯಾರಿಕಾ ಕಂಪನಿಯಾಗಿರುವ ಮಹೀಂದ್ರ ಮಹೀಂದ್ರ ತನ್ನ ಹೊಚ್ಚ ಹೊಸ ಎಸ್ಯುವಿ ಆಗಿರುವ ಎಕ್ಸ್ಯುವಿ ಏಳು ಎಕ್ಸ್ಒ ವಾಹನವನ್ನು ಬಿಡುಗಡೆ ಮಾಡಿದೆ. ಇದರ ಎಕ್ಸ್ ಶೋರೂಮ್ ಆರಂಭಿಕ ಬೆಲೆಯು ರು ಹದಿಮೂರು ಪಾಯಿಂಟ್ ಅರವತ್ತಾರು ಲಕ್ಷ. ಮಹತ್ವದ ಪರಿವರ್ತನೆಗಳನ್ನು ತಂದ ಎಕ್ಸ್ಯುವಿ ಏಳು ಓ ವಾಹನವು ಹಾಕಿಕೊಟ್ಟಿದ್ದ ಮೇಲ್ಪಂಕ್ತಿಗಳನ್ನು ಎಕ್ಸ್ಯುವಿ ಏಳು ಎಕ್ಸ್ಒ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಒಯ್ಯಲಿದೆ. ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಬಿಡುಗಡೆ ಕಂಡ ಎಕ್ಸ್ಯುವಿ ಏಳು ಓ ವಾಹನವು ಇದುವರೆಗೆ ಮೂರು ಲಕ್ಷಕ್ಕೂ ಹೆಚ್ಚು ಗ್ರಾಹಕರನ್ನು ಪಡೆದುಕೊಂಡಿದೆ. ತಂತ್ರಜ್ಞಾನ ಮತ್ತು ಅತ್ಯಾಧುನಿಕತೆಗೆ ಸಂಬಂಧಿಸಿದ ನಿಯಮಗಳನ್ನು ಮೇಲ್ದರ್ಜೆಗೆ ಏರಿಸಿ, ಉನ್ನತ ದರ್ಜೆಯ ಎಸ್ಯುವಿಗಳ ಬಳಕೆಯ ಅನುಭವವನ್ನು ಹಿಂದೆಂದೂ ಕಾಣದ ಬಗೆಯಲ್ಲಿ ಮೇಲ್ಮಟ್ಟಕ್ಕೆ ಒಯ್ಯುವ ಕೆಲಸವನ್ನು ಎಕ್ಸ್ಯುವಿ ಏಳು ಎಕ್ಸ್ಒ ಮಾಡುತ್ತದೆ. ತಂತ್ರಜ್ಞಾನವು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡಬೇಕು ಎಂಬ ಉದ್ದೇಶದಿಂದ ಮಹೀಂದ್ರ ಕಂಪನಿಯು ನಿರಂತರವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಎಕ್ಸ್ಯುವಿ ಏಳು ಎಕ್ಸ್ಒ ವಾಹನವು ಈ ಬದ್ಧತೆಗೆ ಇನ್ನೊಂದು ನಿದರ್ಶನವಾಗಿ ನಿಂತಿದೆ. ಈ ವಾಹನದ ಆರಂಭಿಕ ವೇರಿಯಂಟ್ ಕೂಡ ಅತ್ಯಾಧುನಿಕವಾದ ವೈಶಿಷ್ಟ್ಯಗಳನ್ನು ಗ್ರಾಹಕರಿಗೆ ಒದಗಿಸುತ್ತದೆ. ವಾಹನದ ಎಕ್ಸ್ ವೇರಿಯಂಟ್ನಲ್ಲಿ ಡ್ಯಾಶ್ ಬೋರ್ಡ್ನ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ಆವರಿಸಿರುವ ಒಟ್ಟು ಮೂರು ಎಚ್ ಡಿ ಸ್ಕ್ರೀನ್ಗಳು ಮೂವತ್ತೊಂದು ಪಾಯಿಂಟ್ ಇಪ್ಪತ್ನಾಲ್ಕು ಸೆಂಮೀ ಇವೆ. ಚೂಟಿ ಅಡ್ರಿನಾಕ್ಸ್, ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಮತ್ತು ಆಪಲ್ ಕಾರ್ ಪ್ಲೇ, ಚಾಟ್ ಜಿಪಿಟಿ ಸೌಲಭ್ಯವನ್ನು ಒಳಗೊಂಡಿರುವ ಅಲೆಕ್ಸಾ, ಕ್ರೂಸ್ ಕಂಟ್ರೋಲ್, ಕಾರಿನ ಇಂಜಿನ್ ಆನ್ ಮಾಡಲು ಮತ್ತು ಆಫ್ ಮಾಡಲು ಬಟನ್ ಹಾಗೂ ಎಪ್ಪತ್ತೈದು ಸುರಕ್ಷತಾ ವೈಶಿಷ್ಟ್ಯಗಳು ಇದರಲ್ಲಿ ಇವೆ. ಇವೆಲ್ಲ ಎಲ್ಲ ವೇರಿಯಂಟ್ಗಳಲ್ಲಿಯೂ ಇರಲಿವೆ. ಈ ಮೂಲಕ ಅತ್ಯಾಧುನಿಕವಾದ ತಂತ್ರಜ್ಞಾನ ಹಾಗೂ ಉನ್ನತ ದರ್ಜೆಯ ಸೌಲಭ್ಯಗಳು ಹೆಚ್ಚು ಜನರಿಗೆ ಲಭ್ಯವಾಗುವಂತೆ ಆಗುತ್ತವೆ. ಒಳ್ಳೆಯ ಬೆಲೆಗೆ ಭಿನ್ನ ವೇರಿಯಂಟ್ಗಳು. ಇವೆಲ್ಲ ಮೊದಲ ನಲವತ್ತು ಸಾವಿರ ಗ್ರಾಹಕರಿಗೆ ನಿಗದಿ ಮಾಡಿರುವ ಆರಂಭಿಕ ಬೆಲೆ, ಷರತ್ತುಗಳು ಅನ್ವಯವಾಗುತ್ತವೆ. ಹೆಚ್ಚುವರಿಯಾಗಿ ರು ಒಂದು ಪಾಯಿಂಟ್ ನಲವತ್ತೈದು ಲಕ್ಷ ಪಾವತಿಸಿದರೆ ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ್ ಸೌಲಭ್ಯ ಲಭ್ಯ. ಆಲ್ ವೀಲ್ ಡ್ರೈವ್ ವೇರಿಯಂಟ್ಗೆ ಹೆಚ್ಚುವರಿಯಾಗಿ ರು ಎರಡು ಪಾಯಿಂಟ್ ನಲವತ್ತೈದು ಲಕ್ಷ. ಗ್ರಾಹಕರಿಗೆ ವಿತರಣೆಯ ಸಮಯ. ಎಕ್ಸ್ ಏಳು, ಎಕ್ಸ್ ಏಳು ಟಿ, ಎಕ್ಸ್ ಏಳು ಎಲ್ ಪ್ರೀ ಬುಕ್ ಮಾಡಿರುವ ಗ್ರಾಹಕರಿಂದ ಮೊದಲುಗೊಂಡು ಜನವರಿ ಹದಿನಾಲ್ಕು, ಎರಡು ಸಾವಿರ ಇಪ್ಪತ್ತಾರು. ಎಕ್ಸ್, ಎಕ್ಸ್ ಮೂರು, ಎಕ್ಸ್ ಐದು ಎರಡು ಸಾವಿರ ಇಪ್ಪತ್ತಾರು ರ ಏಪ್ರಿಲ್ನಿಂದ ಆರಂಭ. ಪ್ರಮುಖ ಅಂಶಗಳು: ಪರಿಣಾಮ ಬೀರುವಂತಹ ವಿನ್ಯಾಸ, ಪೂರ್ತಿ ಅಗಲವಾಗಿರುವ ಗ್ರಿಲ್, ಬೈ ಎಲ್ಇಡಿ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್, ಡಿಆರ್ಎಲ್ಗಳು, L E D tail lamp, diamond cut alloy wheel, ಉನ್ನತ ತಂತ್ರಜ್ಞಾನ, ಡ್ಯಾಶ್ ಬೋರ್ಡ್ನಲ್ಲಿ ಸಂಪೂರ್ಣವಾಗಿ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ಮೂರು ಎಚ್ ಡಿ ಪರದೆಗಳು, ಹದಿನಾರು ಸ್ಪೀಕರ್ಗಳ ಹರ್ಮನ್ ಕಾರ್ಡನ್ ಆಡಿಯೋ ವ್ಯವಸ್ಥೆ. ಇದರಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಎಂಬಂತೆ ಡಾಲ್ಬಿ ವಿಷನ್ ಮತ್ತು ಅಟ್ಮೋಸ್ ಬಳಕೆಯಾಗಿದೆ. ಐನೂರ ನಲವತ್ತು ಡಿಗ್ರಿ ಕ್ಯಾಮೆರಾ ಹಾಗೂ ವಿಡಿಯೋ ರೆಕಾರ್ಡಿಂಗ್ ಸೌಲಭ್ಯ, ಎಡಿಎಸ್ ಎರಡನೆಯ ಹಂತ, ಫ್ರೇಮ್ ಇಲ್ಲದ ಎಲೆಕ್ಟ್ರೋಕ್ರೋಮಿಕ್ ಐಆರ್ವಿಎಂ, ಅಪ್ರೋಚ್ ಅನ್ಲಾಕ್. ಮಹೀಂದ್ರ ಮಹೀಂದ್ರ ಲಿಮಿಟೆಡ್ನ ಆಟೋಮೋಟಿವ್ ವಹಿವಾಟುಗಳ ವಿಭಾಗದ ಅಧ್ಯಕ್ಷ ಆರ್. ವೇಲುಸ್ವಾಮಿ ಅವರು, ನಿಜವಾದ ಪ್ರೀಮಿಯಂ ಗುಣಮಟ್ಟದ ತಂತ್ರಜ್ಞಾನದ ವಿಚಾರದಲ್ಲಿ ಮುಂಚೂಣಿಯಲ್ಲಿ ಇರುವ, ಬಹಳ ಸುಖಕರವಾದ ಚಾಲನಾ ಅನುಭವ ನೀಡುವ ಮತ್ತು ಚೂಟಿಯಾದ ಅನುಭವ ಒದಗಿಸುವ ಎಸ್ಯುವಿ ಒದಗಿಸುವ ನಮ್ಮ ಪಯಣದಲ್ಲಿ ಎಕ್ಸ್ಯುವಿ ಏಳು ಎಕ್ಸ್ಒ ಮುಂದಿನ ಹೆಜ್ಜೆಯಂತೆ ಇದೆ. ನಾವು ಡಾವಿಂಚಿ ಸಸ್ಪೆನ್ಷನ್ ವ್ಯವಸ್ಥೆಯನ್ನು ಇದೇ ಮೊದಲ ಬಾರಿಗೆ ಎಲ್ಲ ಕಡೆಗಳಲ್ಲಿ ಬಳಕೆಗೆ ಮುಕ್ತವಾಗಿಸುತ್ತಿದ್ದೇವೆ.
ಭಾರತದಲ್ಲಿ ಐಸಿ ವಾಹನಗಳಲ್ಲಿ ಇದೇ ಮೊದಲ ಬಾರಿಗೆ ಅಡ್ರಿನಾಕ್ಸ್ ಸೌಲಭ್ಯವನ್ನು ಪರಿಚಯಿಸುತ್ತಿದ್ದೇವೆ. ಇದರಲ್ಲಿ ಕ್ವಾಲ್ಕಾಮ್ ಸ್ನ್ಯಾಪ್ ಡ್ರ್ಯಾಗನ್ ಎಸ್ಎ ಎಂಟು ಸಾವಿರ ಒಂದು ನೂರ ಐವತ್ತೈದು ಪಿ ಇದೆ. ಇದರಲ್ಲಿ ಹದಿನಾರು ಸ್ಪೀಕರ್ಗಳ ಹರ್ಮನ್ ಕಾರ್ಡನ್ ವ್ಯವಸ್ಥೆ ಇದೆ. ಇದಕ್ಕೆ ಡಾಲ್ಬಿ ಅಟ್ಮೋಸ್ ಮತ್ತು ಡಾಲ್ಬಿ ವಿಷನ್ ಜೊತೆಯಾಗಿವೆ.